ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. Welcome back to my channel. Friends, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳು ಬೇಗ ಮಾತನಾಡಲಿಕ್ಕೆ ಹಾಗೆ ಮಕ್ಕಳಲ್ಲಿ ಕಾಡುವ ತೊದಲುತನವನ್ನು ನಿವಾರಣೆ ಮಾಡಲಿಕ್ಕೆ ಒಂದು ಮನೆಮದ್ದನ್ನು ತೋರಿಸ್ತಾ ಇದ್ದೀನಿ. ಇದು ಬಜೆ. ಇದರಲ್ಲಿ ಅನೇಕ ಔಷಧೀಯ ಗುಣಗಳಿದೆ. ಕೆಲವೊಂದು ಮಕ್ಕಳು 3 ವರ್ಷ 4 ವರ್ಷ ಆದರೂ ಕೂಡ ಸ್ಪಷ್ಟವಾಗಿ ಮಾತನಾಡೋದಿಲ್ಲ, ತೊದಲ್ತಾ ಇರ್ತಾರೆ. ಅಂಥ ಮಕ್ಕಳಿಗೆ ನೀವು ಈ ಬಜೆಯನ್ನು ನೀರಿನಲ್ಲಿ ತೇದು ಅವರಿಗೆ ತಿನ್ನಿಸೋದ್ರಿಂದ ಅವರಲ್ಲಿರ್ತಕ್ಕಂಥ ತೊದಲುತನ ನಿವಾರಣೆ ಆಗ್ತದೆ. 6 ತಿಂಗಳಿನ ಒಳಗಿನ ಮಕ್ಕಳಿಗಾದರೆ ನೀವು ತಾಯಿಯ ಎದೆ ಹಾಲಿನಲ್ಲಿ ತೇದು ಅವರಿಗೆ ತಿನ್ನಿಸ್ಬೋದು. 6 ತಿಂಗಳಿನ ನಂತರದ ಮಕ್ಕಳಿಗಾದರೆ ಕಾಯಿಸಿ ಆರಿಸಿದಂಥ ನೀರಿನಲ್ಲಿ ಇದನ್ನು ಈ ರೀತಿ ತೇಯಬೇಕು. ತೇದು ಅವರ ನಾಲಿಗೆಗೆ ಚೆನ್ನಾಗಿ ಸವರಬೇಕು. ನಾಲಿಗೆಗೆ ಇದನ್ನು ಸವರೋದ್ರಿಂದ ನಾಲಿಗೆ ಚುರುಕುಗೊಳ್ತದೆ, ಹಾಗೆ ಆ ತೊದಲುತನ ಅನ್ನೋದು ಕ್ರಮೇಣವಾಗಿ ಕಡಿಮೆ ಆಗ್ತದೆ. ಈಗ ಮಕ್ಕಳು ಯಾವಾಗ ತೊದಲ್ತಾರೆ ಆವಾಗ ನೀವು ಇದನ್ನು ಯೂಸ್ ಮಾಡೋಕ್ಕಿಂತ ಮಗು ಹುಟ್ಟಿದ 1 ತಿಂಗಳಿಂದಲೇ ನೀವು ಈ ಬಜೆಯನ್ನು ತೇದು ಮಕ್ಕಳಿಗೆ ತಿನ್ನಿಸ್ತಾ ಬಂದರೆ ಮಕ್ಕಳು 2 ವರ್ಷ ಆಗೋಷ್ಟೊತ್ತಿಗೆ ಸ್ಪಷ್ಟವಾಗಿ ಎಲ್ಲ ಪದಗಳನ್ನು ಕೂಡ ಅವರು ಮಾತನಾಡ್ತಾರೆ. ಈಗ ನಿಮ್ಮ ಮಕ್ಕಳಿಗೆ 2 ವರ್ಷ 3 ವರ್ಷ ಆಗಿದೆ, ನಾವು ಮೊದಲು ಇದನ್ನು ಮಕ್ಕಳಿಗೆ ಕೊಟ್ಟಿಲ್ಲ, ಈಗ ಕೊಡ್ಬೋದಾ ಅಂದರೆ ಈಗ ಖಂಡಿತವಾಗ್ಲೂ ಕೂಡ ನೀವು ಇದನ್ನು ಕೊಡ್ಬೋದು. ಈಗ ಕೊಡೋದ್ರಿಂದನೂ ಕೂಡ ತೊದಲುತನವನ್ನು ನಿವಾರಣೆ ಮಾಡಲಿಕ್ಕೆ ಇದರಿಂದ ಸಾಧ್ಯ ಇದೆ. 5 ವರ್ಷದವರೆಗೂ ಕೂಡ ನೀವು ಇದನ್ನು ಕೊಡ್ಬೋದು. ಬಜೆಯಲ್ಲಿ ಅನೇಕ ಉಪಯೋಗಗಳಿದೆ. ಇದು ಮಕ್ಕಳ ಬುದ್ಧಿಶಕ್ತಿಯನ್ನು ಚುರುಕುಗೊಳಿಸ್ತದೆ, ಹಾಗೆ ಮೂರ್ಛೆ ರೋಗವನ್ನು ಕೂಡ ನಿವಾರಿಸ್ತದೆ. ಕಫದ ಸಮಸ್ಯೆಯನ್ನು ಸಹ ನಿವಾರಿಸ್ತದೆ. ಹಾಗೆ ನಮ್ಮ ದೇಹಕ್ಕೆ ತೊಂದರೆ ಕೊಡುವಂಥ ಬ್ಯಾಕ್ಟೀರಿಯಾಗಳು, ವೈರಸ್ಗಳನ್ನು ನಮ್ಮ ದೇಹದಿಂದ ದೂರ ಮಾಡ್ತದೆ. ಮತ್ತು ಮಕ್ಕಳಲ್ಲಿ ಕಾಡುವಂಥ ಕ್ರಿಮಿ ಹುಳಗಳ ಸಮಸ್ಯೆಯನ್ನು ಕೂಡ ಈ ಬಜೆ ನಿವಾರಿಸ್ತದೆ. ಮಕ್ಕಳಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನು ನಿವಾರಿಸುವಲ್ಲೂ ಕೂಡ ಇದು ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಇದನ್ನು ಕೊಡಬೇಕಾದ್ರೆ 6 ತಿಂಗಳಿನ ಒಳಗಿನ ಮಕ್ಕಳಿಗೆ ಒಂದು ಚಿಟಿಕೆಯಷ್ಟು ಅಂತಾರಲ್ವ, ಅಷ್ಟು ಕೊಟ್ಟರೆ ನೀವು ಸಾಕು. 6 ತಿಂಗಳಿನ ನಂತರದ ಮಕ್ಕಳಿಗಾದರೆ 1/4 ಟೇಬಲ್ ಸ್ಪೂನ್ಗಿಂತ ಸ್ವಲ್ಪ ಕಡಿಮೆ ಕೊಟ್ಟರೆ ಸಾಕು. 6ರಿಂದ 1 ವರ್ಷ, 2 ವರ್ಷ, 3 ವರ್ಷದ ಮಕ್ಕಳಿಗೂ ಕೂಡ ನೀವು 1/4 ಟೇಬಲ್ ಸ್ಪೂನಿಂದ ಒಂದು ಸ್ವಲ್ಪ ಕಡಿಮೆ ಕೊಟ್ಟರೆ ಸಾಕು. ನಮ್ಮ ಮಕ್ಕಳು ಮಾತಾಡ್ತಾ ಇಲ್ಲ, ಬೇಗ ಮಾತು ಬರಲಿ ಅಂತ ಜಾಸ್ತಿ ಪ್ರಮಾಣದಲ್ಲಿ ಇದನ್ನು ಕೊಡಲಿಕ್ಕೆ ಹೋಗಬೇಡಿ. ಹಾಗೆ ವಾರದಲ್ಲಿ 2 ಬಾರಿ ಇದನ್ನು ಕೊಟ್ಟರೆ ಸಾಕು. ಬೆಳಿಗ್ಗೆ ಸಮಯದಲ್ಲಿ ಇದನ್ನು ಮಕ್ಕಳಿಗೆ ಕೊಡಬೇಕು. ಈ ಮನೆಮದ್ದುಗಳನ್ನು ನಮ್ಮ ಅಜ್ಜಿಯಂದಿರ ಕಾಲದಿಂದನೂ ಕೂಡ ಇದನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮ ಮನೆಯಲ್ಲೂ ಕೂಡ ನಮ್ಮ ಮಕ್ಕಳಿಗೆ ನಾವು ಇದನ್ನು ಕೊಟ್ಟಿದ್ದೀವಿ. ಅವರು 2 ವರ್ಷ ಅನ್ನೋಷ್ಟೊತ್ತಿಗೆ ಮಕ್ಕಳು ಸ್ಪಷ್ಟವಾಗಿ ಮಾತಾಡ್ತಾ ಇದ್ದಾರೆ. ಯಾವುದೇ ತೊದಲುತನ ಸಮಸ್ಯೆ ಅನ್ನೋದು ಇಲ್ಲ.
ಈ ಮನೆಮದ್ದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಹಾಗೆ ಈ ಮಾಹಿತಿ ನಿಮಗೆ ಉಪಯುಕ್ತ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದೇ ರೀತಿ ಇನ್ನೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.